ಸರ್ಕಾರದ ಆದೇಶದಂತೆ ಪ್ರತಿ ತಿಂಗಳು ಮೊದಲನೇ ವಾರ ಸ್ವಚ್ಛ ಶನಿವಾರ ಕಾರ್ಯಕ್ರಮದ ಮೂಲಕ ಗ್ರಾಮ ಪಂಚಾಯಿತಿ ವತಿಯಿಂದ ಪಂಚಾಯಿತಿ ವ್ಯಾಪ್ತಿಯ ಕಲ್ಯಾಣಿ ಕೆರೆ, ದೇವಸ್ಥಾನ ಸೇರಿದಂತೆ ಇತರೆ ಭಾಗಗಳಲ್ಲಿ ಸ್ವಚ್ಛತೆ ಮಾಡುವ ಕಾರ್ಯಕ್ರಮಕ್ಕೆ hoskote ತಾಲೂಕಿನ ತಾವರೆಕೆರೆ ಗ್ರಾಮ ಪಂಚಾಯಿತಿವತಿಯಿಂದ ಗ್ರಾಮದ ಕಲ್ಯಾಣಿ ಸ್ವಚ್ಛಗೊಳಿಸಿ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಪಿಡಿಒ ಮುನಿಗಂಗಯ್ಯ ಅವರು ಮಾತನಾಡಿ, ಪ್ರತಿಯೊಬ್ಬರೂ ಸಹ ತಮ್ಮ ಸುತ್ತಲಿನ ವಾತಾವರಣ ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಪ್ರತಿ ತಿಂಗಳು ಸ್ವಚ್ಛ ಶನಿವಾರದ ಮೂಲಕ ಸ್ವಚ್ಛತೆ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ.
ಪ್ರತಿ ತಿಂಗಳ ಮೊದಲನೇ ವಾರ ಸ್ವಚ್ಛ ಶನಿವಾರ ಅಂತ ಹೇಳ್ಬಿಟ್ಟು ಸ್ವಚ್ಛತೆ ಮಾಡೋ ಬಗ್ಗೆ ಸರ್ಕಾರ ಆದೇಶ ಇದೆ. ಅದರಂತೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಸರ್ಕಾರಿ ಶಾಲೆಗಳು ಮತ್ತು ಕಲ್ಯಾಣಿಗಳು, ಕುಂಟೆಗಳು ಆ, ಸ್ವಚ್ಛ ಮಾಡಬೇಕೆಂಬ ಆದೇಶ ಇದೆ. ಅದರಂತೆ ಇವತ್ತು ನಾವೆಲ್ಲ ಬಂದಿದ್ದೀವಿ. ಎಲ್ಲ ನಮ್ಮ ಸಿಬ್ಬಂದಿ, ಸ್ವಚ್ಛತಾಗಾರರು ಮತ್ತು ಗ್ರಾಮದ ನಮ್ಮ ಪಂಚಾಯತಿ ವ್ಯಾಪ್ತಿಯ ಸೇರಿದ ವಾಟರ್ ಮ್ಯಾನ್ಗಳು, ನಾವು ಎಲ್ಲ ಸೇರಿ ಈ ಒಂದು ನಮ್ಮ ತಾವರೆಕೆರೆ ಗ್ರಾಮದ ಆ, ಊರಿನ ಮಧ್ಯಭಾಗದಲ್ಲಿರುವ ಕಲ್ಯಾಣಿಯನ್ನು ಇವತ್ತು ಸ್ವಚ್ಛ ಶನಿವಾರ ಅಂತ ಆಚರಣೆ ಮಾಡಲು ಎಲ್ಲ ಸ್ವಚ್ಛತೆ ಮಾಡೋದಕ್ಕೆ ಬಂದಿದ್ದೀವಿ. ಎಲ್ಲ ಸ್ವಚ್ಛತೆ ಮಾಡ್ತಾ ಇದ್ದೀವಿ. ಇದೇ ರೀತಿ ಪ್ರತಿ ತಿಂಗಳು ನಾವು ಮೊದಲನೇ ವಾರ ಶನಿವಾರ ಸ್ವಚ್ಛ ಮಾಡ್ತೀವಿ. ಕುಂಟೆ ಆಗಲಿ, ಕಲ್ಯಾಣಿ ಆಗಲಿ, ಇಲ್ಲ ಶಾಲೆ ಕಾಲೇಜುಗಳು ಇವೆಲ್ಲನೂ ಸ್ವಚ್ಛ ಮಾಡೋ ಒಂದು ಸರ್ಕಾರ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿರೋ ಕಲ್ಯಾಣಿಗಳು ಮತ್ತು ಕುಂಟೆಗಳು, ಶಾಲೆಗಳು.
ನಿಮ್ಮ ಗ್ರಾಮ ಪಂಚಾಯತಿಗೆ ಸಂಬಂಧ.
ಇದೇ ರೀತಿ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ನಾವು ಆ, ಸ್ವಚ್ಛತೆ ಮಾಡಿದ್ರೆ ಅದೇ ರೀತಿ ಗ್ರಾಮಗಳಲ್ಲಿರುವ ಸಾರ್ವಜನಿಕರು, ಆ, ಹಿರಿಯ ನಾಗರಿಕರು ಮತ್ತು ಎಲ್ಲರೂ ಸೇರಿ ಅವರ ಮನೆಗಳ ಹತ್ರ ಮತ್ತು ರಸ್ತೆ ಚರಂಡಿನ ಸ್ವಚ್ಛವಾಗಿ ಇಡಬೇಕು, ಇಟ್ಕೊಳ್ಬೇಕಂತ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ಅವರಿಗೆ ಕೋರ್ಕೊಳ್ತೀವಿ.